Telugu Om ಆದಾದಮೇಲೆ, ತೆಲುಗು ಓಮ್ ಆಯ್ತಲ್ಲ ಸರ್, 95ರಲ್ಲಿ ತೆಲುಗು ಓಮ್ ಆಯಿತು. 96ರಿಂದ ನಮ್ಮದೊಂದು ಇಂಡಿಪೆಂಡೆಂಟ್ ಹೋರಾಟ ಅನ್ನೋದು ನಡೀತಿತ್ತು. ಇಲ್ಲಿ ಉಪೇಂದ್ರಗೆ ಹೀರೋಗಳು ಡೇಟ್ ಸಿಗ್ತಿರ್ಲಿಲ್ಲ, ಹೀರೋ ಆಗಿ ಉಪೇಂದ್ರನೇ ಮಾಡೋ ಥರ ಪರಿಸ್ಥಿತಿ ಕ್ರಿಯೇಟ್ ಆಯಿತು. ಅದೇ ಟೈಮ್ಗೆ ಏನಾಯಿತು ನನಗೆ, ಸುವರ್ಣ ಇದ್ದಾರಲ್ಲ, ಸುಂದರನಾಥ್ ಸುವರ್ಣ ಅವರು ಹಳ್ಳಿ ಅದನ್ನು ಶಿವ ಮಾಡ್ತಿದ್ರು. ಅವ್ರಿಗೆ ನನಗೆ ಒಂದು ಸಲ ತೆಲುಗುನಲ್ಲಿ ವರ್ಕ್ ಮಾಡುವಾಗ ಒಂದು ಲೈನ್ ಹೇಳಿದ್ದೆ, ಈ ಥರ ಒಂದು ಲೈನು ಚೆನ್ನಾಗಿದೆ ನೋಡಿ, ಇದು ತಮಿಳು ತೆಲುಗು ಮಾಡೋಂಗಿದ್ರೆ ಮಾಡ್ಬೋದು, ಕಾರ್ತಿಕ್ನೆಲ್ಲ ಹಾಕಿ. ಅವ್ರೇನಂದರು, ಇಲ್ಲ ನಂದು ಹಳ್ಳಿ ಆದಮೇಲೆ ಆದಮೇಲೆ ಪ್ರೊಡಕ್ಷನ್ ಮಾಡ್ತೀನಿ, ಕಂಟಿನ್ಯೂ ಮಾಡ್ತೀನಿ, ಆ ಸಬ್ಜೆಕ್ಟ್ ನನಗೆ ಇಷ್ಟ ಆಗಿದೆ, ಆ ಸಬ್ಜೆಕ್ಟ್ ನನಗೆ ಓಕೆ, ಅದಕ್ಕೆ ಯಾರು ಬೇಕು ಹೇಳಿ ಅಂದರು. ಅದರಲ್ಲಿ ಅಂಬರೀಷ್ ಮೈನ್ ಕ್ಯಾರೆಕ್ಟರ್ ಬರುತ್ತೆ, ಇನ್ನೊಂದು ಹೀರೋ ಬರುತ್ತೆ, ಇನ್ನು ಹೊಸ ಹೀರೋ ಹೀರೋಯಿನ್ ಅಂತ ಹಾಕೋಬೋದು ಅಂತ ಮಾಡಿದ್ದಿದ್ದು. ಆಮೇಲೆ ಇವ್ರಿಗೆ ಬಿಸ್ನೆಸ್ ಇದಾಗಲ್ಲ ಅಂದರೆ ನಾನೇ ಸುದೀಪನ್ನು ಸಜೆಸ್ಟ್ ಮಾಡಿದ್ದು. ಸುದೀಪ್ ನನಗೆ ಓಂ ಕನ್ನಡ ಮಾಡೋವಾಗಿಂದಲೂ ಪರಿಚಯ. ಅವರದ್ದು ಸರೋವರ್ ಫೈಟ್ ಮಾಡಿದ್ವಲ್ಲ ನಾವು, ಆವಾಗಿಂದ ಅಲ್ಲಿ ಸರೋವರ್ ಫೈಟಲ್ಲಿ ಸರೋವರಲ್ಲೇ ಫೈಟಿಂಗ್ ಆಯಿತು ಓಮ್ದು. ಅಲ್ಲಿ ಅವ್ರು ಬಂದರು, ಮಾತಾಡಿದ್ರು. ಆಮೇಲೆ ಅವ್ರ ತಂದೆ ಬಂದು, ಅವ್ರಿಗೆ ಅವಾಗವಾಗ ನನಗೂ ಅವ್ರಿಗೂ ಟಚಿಂಗಲ್ಲೇ ಇರ್ತಿದ್ರು. ಆಫೀಸ್ ಹತ್ರ ಬರೋರು ಸುದೀಪ್, ನಮ್ಮ ಆಫೀಸ್ ಹತ್ರ ಬರೋರು. ಆಮೇಲೆ ನನ್ನನ್ನು ಕರ್ಕೊಂಡು ಹೋಗೋರು, ಒಂದು ಅದು ಮಾಡೋಣ ಇದು ಮಾಡೋಣ ಅಂತ ಕೇಳಿ ಸಮ್ವಾಟ್ ನಮ್ಮ ಜೊತೆ ಅವರು ಒಂದು ಮಾಡೋಣ ಅನ್ನೋ ಒಂದು ಪ್ಲ್ಯಾನಲ್ಲಿದ್ದರು. ಸೊ ಅದಕ್ಕೆ ನನಗೇನಂತ, ಆಮೇಲೆ ಹುಡುಗ ಚೆನ್ನಾಗಿ ಒಳ್ಳೆ ಹೈಟು, ನಾನು ಅಮೀರ್ ಖಾನ್ ಥರ ಕರ್ನಾಟಕದ ಅಮೀರ್ ಖಾನ್ ಆಗ್ತಾನೆ ಅಂತ ಅವ್ರ ತಂದೆ ಹೇಳಿದ್ದೆ ನಾನು. ಈ ವ್ಯಕ್ತಿ ನೋಡ್ತಾ ಇರಿ, ನಿಮ್ಮ ಮಗ ರವಿಚಂದ್ರನ್ ಮಾಡೋದೆಲ್ಲ ಮಾಡ್ತಾರೆ ಅಂದೆ. ಈತ ಪ್ರೊಡಕ್ಷನ್ ಮಾಡ್ತಾರೆ, ಡೈರೆಕ್ಷನ್ ಮಾಡ್ತಾರೆ, ಆ್ಯಕ್ಷನ್ ಮಾಡ್ತಾರೆ, ಬಿಟ್ಟರೆ ಹಾಡು ಹೇಳ್ತಾರೆ, ಮ್ಯೂಸಿಕ್ಕು ಮಾಡ್ಬಿಡ್ತಾರೆ, ಅಷ್ಟು ಕೇಪಬಿಲಿಟಿ ಇರೋ ಮನುಷ್ಯ. ಆಗ್ತಾಯಿಲ್ಲ, ಸೇಮ್ ಸಮಸ್ಯೆ ಅವ್ರಿಗೂ, ಮುಟ್ಟಿದ್ದೇ ಆಗ್ತಿಲ್ಲ, ಯಾವ ಮುಟ್ಟಿದ್ರೂ ಆಗ್ತಾಯಿಲ್ಲ.
ಸುದೀಪ್ಗೆ.
ಹಾಂ, ಬ್ರಹ್ಮ ನಿಂತೋಯ್ತು, ತಾಯವ ನಿಂತೋಯ್ತು. ನಾನು ಸುವರ್ಣಗೆ ಹೇಳ್ಬಿಟ್ಟು ಓ ಕುಸುಮ ಬಾಲೆಯಲ್ಲಿ ಹಾಕ್ಕೊಂಡ್ರೆ ಅವ್ರನ್ನ. ಸೊ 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 ನಾನು ಸುದೀಪ್ ಒಟ್ಟಿಗೆ ಓಡಾಡ್ತಾ ಇದ್ದಿದ್ದು. ಹೀರೋಯಿನ್ಗೆ ಏನೇನೇನೇನೋ ಮಾಡಿ ಎಲ್ಲ ಹುಡುಗಿ ಕೊನೆಗೆ ಪ್ರೇಮ ಹಾಕಿದ್ದು. ಪ್ರೇಮ ಓ ಕುಸುಮ ಬಾಲೆ, ಓ ಕುಸುಮ ಬಾಲೆ ಅಂಬರೀಷು ಸರ್, ಮೇಲೆ ಅಂಬರೀಷು, ಕೆಳಗಡೆ ಇಬ್ಬರು ಹೊಸ ಹೀರೋ ಹೀರೋಯಿನ್ ಬೇಕಿತ್ತು.
ಯಾವ ಪಿಕ್ಚರ್ಗೆ?
ಆ ಹೊಸ ಹೀರೋಗೆ ಸುದೀಪು ಅವಾಗ ಇನ್ನೂ ಹೀರೋ ಆಗಿರಲಿಲ್ಲ. ಹೀರೋಯಿನು ಹೊಸಬರು ಹಾಕೋಣ ಅಂತ ನಾನು ತುಂಬ ಹುಡುಕಿದೆ. ಆಮೇಲೆ ನನಗೇನು ಅನ್ನಿಸ್ತು ಅಂದರೆ, ಹೆಂಗೂ ನನಗೂ ಪ್ರೇಮಗೂ ಚೆನ್ನಾಗಿದೆ, ಓಮಲ್ಲಿ ಪ್ರೇಮಗೆ ಸ್ವಲ್ಪ ನಾನು ಇದು ಮಾಡಿದ್ದೆ, ಹೆಲ್ಪ್ ಮಾಡಿದ್ದೆ. ಇನ್ the sense selection ಪ್ರೋಸೆಸ್ಸಲ್ಲಿ ಓಮ್ select ಆಗ್ಬೇಕಾದ್ರೆ, ಪ್ರೇಮ ಸೆಲೆಕ್ಟ್ ಆಗ್ಬೇಕಾದ್ರೆ ಸ್ವಲ್ಪ ಕನ್ಫ್ಯೂಷನ್ ಇತ್ತು. ಯಾರಿಗೆ? ನಮ್ಮ ಟೀಮ್ಗೆ. ನಮ್ಮ ಟೀಮಲ್ಲಿ ಏನಿತ್ತು ಅಂದರೆ, ನಂದಿನಿ ಸಿಂಗ್ ಹಾಕೋಣ ಅಂತಿದ್ರು. ದ್ವಾರಕೀಶ್ ಅವ್ರದ್ದು ಯಾವುದೋ ಒಂದು ಪಿಕ್ಚರ್, ರಸಿಕಾನ ಯಾವುದೋ ಒಂದು ಪಿಕ್ಚರಲ್ಲಿ ಹೀರೋಯಿನ್ ಹುಡುಗಿ, ಬಾನಲ್ಲೇ ಮಧು ಚಂದ್ರಕ್ಕೆ ಹುಡುಗಿ ಹೀರೋಯಿನ್. ಅದು ಹೋಗಿ ನೋಡ್ಕೊಂಡು ಬಂದ್ವಿ, ನಾನು ಉಪ್ಪಿ ಎಲ್ಲ ಹೋಗಿ ಹುಡುಗಿ ನೋಡ್ಕೊಂಡು ಬಂದ್ವಿ. ಆಫೀಸಿಗೆ ಬಂದು ಎಲ್ಲರೂ, ಹೇ ಬೆಳ್ಳಗವಳೆ, ಬಾಂಬೆ ಹುಡುಗಿ ಚೆನ್ನಾಗವಳೆ. ನಾನು ಇಲ್ಲೆಲ್ಲ, ನನಗೆ ಈ ಪಿಕ್ಚರಲ್ಲಿ ಚಾಮರಾಜಪೇಟೆ ಹುಡುಗಿ ಬೇಕು, ಇಲ್ಲ ಬಸವನಗುಡಿ ಹುಡುಗಿ ಬೇಕು, ಮಲ್ಲೇಶ್ವರ ಹುಡುಗಿ ಬೇಕು. ಆ ಹುಡುಗಿ ಅನ್ನಿಸ್ಬೇಕು ನೋಡಿದಾಗಲೇ ಕನ್ನಡ ಹುಡುಗಿ ಅನಿಸ್ಬೇಕು ಹೊರತು, she should not be like ಎಲ್ಲೋ ನಾರ್ತ್ ಇಂಡಿಯನ್ ಬಂದರೆ ಅದು ಅಲ್ಲ, ಅದು ನನಗಿದ್ದಿದ್ದು. ಆವಾಗ ಏನಾಗೋಯ್ತು, ಮಧ್ಯದಲ್ಲಿ ತೆಲುಗು ಇಂಡಸ್ಟ್ರಿ ಬಂದಾಗಿದೆ ಅಂತಂದರು, ಸೌಂದರ್ಯ ಡೇಟ್ ಸಿಗುತ್ತೆ ಅಂದರು. ಅವ್ರ ಮನೆಗೆ ಹೋದವು ನಾವು. ಸೌಂದರ್ಯ ಅವರು ಅದು ಪಕ್ಕ ನಮ್ಮ ಗಾನ್ಮನ್ ನಗರ ಹುಡುಗಿ ನೋಡಿ, ಮುಖ ನೋಡ ಸಖತ್ತಾಗಿದೆ, ಟ್ಯಾಲೆಂಟೆಡ್ಡು, ಸ್ಟಾರು, ಇನ್ನೇನು ಬೇಕು. ಸರಿ, ಅವ್ರ ತಂದೆ ಏನು ಮಾಡಿದ್ರು, ಸತ್ಯನಾರಾಯಣ ಹೈದ್ರಾಬಾದಿಗೆ ಫೋನ್ ಮಾಡಿದ್ರು, ಈ ಥರ ಪಿಕ್ಚರ್ ಬಂದಿದೆ ರಾಜ್ಕುಮಾರ್ ಕಂಪ್ನಿದು, ನಿಮ್ಮದು ಸ್ಟ್ರೈಕ್ ಪೊಸಿಷನ್ ಇಲ್ಲೆಲ್ಲ 10ನೇ ತಾರೀಕಿಂದ ಸ್ಟಾರ್ಟ್ ಆಗಿಬಿಡುತ್ತೆ ಅಂದರು, ಶೂಟಿಂಗ್ ಸ್ಟಾರ್ಟ್ ಆಗ್ಬಿಡುತ್ತೆ. ಓಮ್ಗೆ ಫಸ್ಟು ಸೌಂದರ್ಯ ಮಾಡ್ದು, ಅದು ಮಾತು ನೋಡಿದ್ವಿ, ಪ್ರೇಮನ್ ನೋಡಿದ್ವಿ, ಸವ್ಯಸಾಚಿಲಿ ಪ್ರೇಮನ್ ನೋಡಿದ್ವಿ ನಾವು. ಹೋಗ್ಬಿಟ್ಟು ರಷ್ಯಸ್ ಎಲ್ಲ ರೇಣುಕೊಂಬಲ್ಲಿ ನೋಡಿಕೊಂಡು ನನಗಿಷ್ಟ ಇತ್ತು. ಇವರು ಮತ್ತೆ ಇನ್ನೂ ಟ್ರೈ ಮಾಡೋಣ, ಸೌಂದರ್ಯ ಸಿಗ್ತಿದೆಯಲ್ಲ ಅಂತ ಇವರು, ಸೌಂದರ್ಯ ಸಿಕ್ಬಿಟ್ರೆ ಇನ್ನೂ ಬೆಸ್ಟ್ ಅಲ್ವಾ ಅಂತ ಅಲ್ಲಿಗೆ ಹೋದ್ವಿ. ಆ ಸೌಂದರ್ಯ ಇದ್ದರು ಅಂದರೆ ಸ್ಟಾರ್ ಆದರೂ ಆ ಹುಡುಗಿ ಡಬಲ್ ರೂಮ್ ಮನೆಯಲ್ಲಿ ಮಾಮೂಲಿ ನಮ್ಮ ಹುಡುಗಿರು ಬರ್ತಾರಲ್ಲ ಹೊರಗಡೆ, ಆ ಥರ ಬಂತದು, ಆ ಥರ ಕಾಣಿಸ್ತು ಆ ಹುಡುಗಿ.
ಮನೆ.
ನನಗೆ ಖುಷಿ ಆಗೋಯ್ತು, ಬಿಡಯ್ಯ ಪಿಕ್ಚರ್ಗೆ ಸೂಟ್ ಆಗತ್ತೆ ಅಂತ. ಆದರೆ ಅವ್ರು ಯಾವಾಗ ಶೂಟಿಂಗ್ ಇದೆ ಅಂದರೆ ತಿಂಗ್ಳಿಗೆ 5 ದಿವಸ ಕೊಡ್ತೀನಿ ಅಂದರು. ತಿಂಗ್ಳಿಗೆ 5 ದಿವಸ ಕೊಟ್ಕೊಂಡಲ್ಲ ನಾವು ಆ್ಯಕ್ಷನ್ ಪಿಕ್ಚರ್ ಮಾಡೋಕ್ಕಾಗಲ್ಲ ಬನ್ರಿ ಸ್ವಾಮಿ ಅಂತ ನಾನು ಚೆನ್ನವ್ರನ್ನ ಕರ್ಕೊಂಬಂದ್ಬಿಟ್ಟೆ. ಮತ್ತೆ ಯಾರು ಹೀರೋಯಿನ್ ಅಂತ ಫಿಕ್ಸ್ ಆಗಿರಲಿಲ್ಲ ಓಮಲ್ಲಿ. ಕೊನೆಗೆ ಪಾರ್ವತಮ್ಮನವರು ರೂಮಾಗ ಹೋದ್ವಿ ಮಾರನೇ ದಿನ ಬಂದರು, ಏನರಪ್ಪ ಏನು ಮಾಡಿದ್ರಪ್ಪ ಹೀರೋಯಿನ್ ಏನು ಡಿಸೈಡ್ ಮಾಡಿದ್ವಿ? ಇಲ್ಲಮ್ಮ ಅದು ಅಂತ ಇವರು ನಂದಿನಿ ಸಿಂಗ್ ಅಂದರು, ನಾನಿಲ್ಲ ಪ್ರೇಮ ಮಾಡೋಣ ಅಂತ ಈ ವಾದ ನಡೀತೆ. ಒಬ್ಬರಪ್ಪ ಕನ್ಫ್ಯೂಷನ್ ಆದರೆ ಸುಧಾರಣೆ ಹಾಕ್ಬಿಡಿ ಅಂದರು ಅವರು. ನನಗೆ ಭಯ ಆಗೋಯ್ತು, ಸುಧಾರಣೆ ಹಾಕಿದ್ರೆ ಅದು ಸುಧಾರಣೆ ಆಗತ್ತೆ, ಹೊಸ ಹುಡುಗಿ ಹಾಕಲ್ಲ, ಇಲ್ಲಾಂದರೆ ಮೋಹಿನಿ ಹಾಕ್ಬಿಟ್ರಪ್ಪ ಅಂತಂದರು. ಹಿಂಗೆ ಹೇಳಿದ್ರು ಅವರು. ಸುಧಾರಾಣಿ ಬೆಸ್ಟು ಪೇರು ಅವರಿಬ್ಬರದು, shivarajkumar ದು, ಹಾಕ್ಬಿಡಿ ಸುಧಾರಾಣಿನ ಅಂದರು. ನನಗೆ ಏನಪ್ಪ ಇದು ಹಿಂಗೆ ಹೇಳ್ತವ್ರೆ ಅಂತ ಭಯ ನನಗೆ. ನಮಗೊಂದು ಹಪಾಪಿ ಇತ್ತಲ್ಲ, ಹೊಸ ಹುಡುಗಿ ಇರ್ಬೇಕು, ಹಿಂಗಿರ್ಬೇಕು, ಆ ಹುಡುಗಿ ಚೆನ್ನಾಗವಳೆ, ಮುಖ ಚೆನ್ನಾಗಿದೆ ಪ್ರೇಮ ಅಂತ. ಆಮೇಲೆ ಏನಾಯ್ತು, ಯಜಮಾನ್ರು ಬಂದರು, ಅಲ್ಲಿಂದ ಇದ್ದವರು ಏನು ಚರ್ಚೆ ಅಂದ್ಕೊಂಡು ಬಂದರು. ಪಾರ್ವತಮ್ಮನವ್ರು ಹೇಳಿದ್ರು, ಈ ಥರ ಹೀರೋಯಿನ್ನು ಫೈನಲ್ ಆಗ್ತಿಲ್ಲ, ಒಬ್ಬೊಬ್ಬರು ಒಂದೊಂದು ಹೇಳ್ತಾ ಇದ್ದಾರೆ, ಯಾಕೆ ಆ ಸವ್ಯಸಾಚಿ ಹುಡುಗಿ ಏನಾಯಿತು ಅಂದರು. ಇಲ್ಲ ಅದೇ ಇನ್ನೂ ಏನು ತೀರ್ಮಾನ ಅಲ್ಲ, ಇಲ್ಲ 10 ವರ್ಷಕ್ಕೆ ಮುಂಚೆ ಆಗಿದ್ರೆ ಅದೇ ನನಗೆ ಹೀರೋಯಿನ್ ಅಂದರು. ಇದೇ ಮಾತು ಹೇಳಿದ್ರು. 10 ವರ್ಷ ಮುಂಚೆ ಆಗಿದ್ರೆ ಆ ಹುಡುಗಿ ನನಗೆ ಹೀರೋಯಿನ್ ಅಂದ್ರಲ್ಲ ಸರ್ ಹೇಳಿ ಹೊಟ್ಟೋದ್ರು ಅವರು. ಪಾರ್ವತಮ್ಮನವ್ರು ಫಿಕ್ಸ್ ಅಪ್ಪ ಅಂದ್ಬಿಟ್ರು. ಹಾಗೆ ಫಿಕ್ಸ್ ಆಗಿದ್ದಿದ್ದು ಪ್ರೇಮ. ರಾಜ್ಕುಮಾರ್ ಅವರು ಫೈನಲ್ ಸುತ್ತಿ ಹೊಡೆದಿದ್ದು ರಾಜ್ಕುಮಾರ್ ಅವರು. ಪ್ರೇಮನೇ ಬೇಕು ಅಂತಿದ್ದಿದ್ದು ನಾನು, ಚೆನ್ನ. ಚೆನ್ನ ಯಾವ ಕಾರಣಕ್ಕೆ ಅಂದರೆ ಪ್ರೊಡಕ್ಷನ್ ಕಾರಣಕ್ಕೆ, ಡೇಟ್ ಪ್ರಾಬ್ಲಮ್ ಇರಲ್ಲ. ಬೆಳಗ್ಗೆ ಕರೆಸಿ ಕೂಡಿಸ್ಬಿಟ್ರೆ ನೀವು ಯಾವಾಗಾರ ಮಾಡ್ಕೊಳ್ರಪ್ಪ 40 ದಿವಸನ ಅಂತ. ನನಗೆ ಅದು ಸೂಟಬಿಲಿಟಿ. ಆಮೇಲೆ ಬಿಡಿ ಪ್ರೇಮನಿಟ್ಟು ಏನೇನು ಮಾಡಬೇಕು, ಆ ಕೈಗೆ ಏನು ಮಾಡಬೇಕು, ಕೆಲವು ಏನೇನು ಮಾಡಬೇಕು, ಕತ್ತು ಉದ್ದ ಇದೆ ಅಂತ ಕೂದಲು ಬಿಟ್ವಿ, ಕೈ ಸಣ್ಣ ಇದೆ ಅಂತ ಇಲ್ಲಿವರೆಗೂ ಬ್ಲೌಸ್ ಹಾಕಿದ್ವಿ. ಸೊ ಆಮೇಲೆ ಪ್ರೇಮನ ಇಟ್ಕೊಂಡು, ಬಟ್ ಎಕ್ಸ್ಪ್ರೆಸಿವ್ ಐಸು, ಸೊ ಆ ಥರ ಅಲ್ಲಾಗಿತ್ತು. ಸೊ ಅದರಿಂದ ಏನಾಗಿತ್ತು, ಪ್ರೇಮ ನನಗೆ ಯಾವಾಗ ಕುಸುಮ ಬಾಲೆಗೆ ನಾನು ಮಾಡಬೇಕು ಅಂದರೆ ಆ ಹುಡುಗಿಗೆ ಸ್ವಲ್ಪ ಕನ್ಫ್ಯೂಷನ್ ಇತ್ತು. ಏನು ಅಂದರೆ ಸುಂದರನಾಥ್ ಸುವರ್ಣ ಪಿಕ್ಚರ್ ಚೆನ್ನಾಗಿ ಮಾಡೋ ಸ್ಥಿತಿಲಿ ಇದ್ದಾರಾ ಇಲ್ವಾ, ಅದೊಂದು ಇರುತ್ತಲ್ಲ ಇಂಡಸ್ಟ್ರೀಲಿ, ಅದಕ್ಕೆ ಆ ಹುಡುಗಿ ಅವಾಯ್ಡ್ ಮಾಡ್ತಾ ಇದೆ ಪ್ರೇಮ. ನಾನು ಹೋಗಿ ನೋಡಮ್ಮ, ಏನೋ ತಿಳ್ಕೊಬೇಡ, ನಮ್ಮದು ನಿಂದು ರಿಲೇಷನ್ಶಿಪ್ ಏನೂ ಆಗಲ್ಲ, whether you do or don't do, ನಮ್ಮ ರಿಲೇಷನ್ಶಿಪ್ ಏನೂ ಆಗಲ್ಲ. ಅಣ್ಣ ಬಂದಿದ್ದೀನಿ, ಮುರಳಿ ಅಣ್ಣ ಪಿಕ್ಚರ್ ನಾನು ಮಾಡಲ್ಲ ಅನ್ನೋ ಎದ್ದೊಟ್ಟೋಗ್ತೀನಿ ಹಿಂದೆ. ಅಳ್ತು ಬಿಡ್ತು ಪಾಪ ಆ ಹುಡುಗಿ. ಹತ್ತು ಬಿಟ್ಟು ಮಾಡ್ತೀನಿ ಅಂತು ಅವಳ ಕಾಸ್ಟ್ಯೂಮ್ ಖರ್ಚು ಮಾಡಿ 1 ರೂಪಾಯಿನೂ ತಗೊಳ್ಳೆ 15 ದಿನ ಶೂಟಿಂಗ್ ಮಾಡಿದ್ರು ಸರ್. ಇವ್ರು ಫಿನಿಶ್ ಮಾಡಲಿಲ್ಲ ಪಿಕ್ಚರು.
ಯಾರು ಸುವರ್ಣ?
ಸುವರ್ಣ ದುಡ್ಡೇ ಇಲ್ಲ ಅವ್ರ ಹತ್ರ. ಸುದೀಪ್ 1 ಲಕ್ಷ ತಂದಿದ್ದು ಫಸ್ಟ್ ದಿವಸ, 1 ಲಕ್ಷ ತಂದು ಕೊಟ್ಟರು ಡೈಲಿ ಬಟಾಗೆ ಅಂತ. ಕಾಸ್ಟ್ಯೂಮ್ಗೆ ಅಂಬರೀಷ್ ಕಾಸ್ಟ್ಯೂಮ್ ತರಬೇಕಲ್ಲ ಸರ್, ಅಂಬರೀಷ್ ಅದು ಯಾರೋ ಒಬ್ರು ಹೆಸರು ಹೇಳಿದ್ರು, ನಾಗರಾಜ್ ಯಾರೋ ಒಬ್ರು ಇದ್ದಾರೆ, ಅವ್ರಿಗೆ ಹೇಳ್ಬಿಡಿ ಅಂತ. ನಾನು ಹೇಳಿದೆ, ಸರ್ ಅವರು ತೊಂದರೆ ಇಲ್ಲ ಸರ್, ನಾನೇ ಹೋಗಿ ತಗೊಂಬರ್ತೀನಿ ನಿಮಗೆ ಕ್ಯಾರೆಕ್ಟ್ರಿಗೆ. ಕತೆ ಅಂಬರೀಷ್ ಅವ್ರಿಗೆ ಎಷ್ಟು ಇಷ್ಟ ಆಗಿತ್ತು ಅಂದರೆ ಸರ್, ನಾನು ಗಾಂಧಿ ಬಜಾರ್ ಫುಟ್ಪಾತಲ್ಲಿ ತಗೊಂಬಂದಿದ್ದು ಲುಂಗಿನೇ ಕಟ್ಕೊಂಡ್ರು. ಯಾಕೆ ಅಂದರೆ ಅವ್ರು ಕತೆ ಕೇಳಿದಾಗ ನನಗೊಂದು ಮಾತು ಹೇಳಿದ್ರು ಅವರು, ಕತೆ ಎಲ್ಲ ಕೇಳಿ, ಸರ್ ನಾವು ಅಂದ್ಕೊಂಡಂಗಿಲ್ಲ ಸರ್ ಅಂಬರೀಷು ಅಂದರೆ ಏನೋ ಕೇರ್ಲೆಸ್ ಹಂಗೆ ಅಂದ್ಕೊಂಡಿದ್ವಿ ಬಂದಾಗ, ಏನೋ ಸಿನಿಮಾ ಮಾಡ್ತಾರಪ್ಪ ಅವರು, ಅವ್ರೇನು ಸೀರಿಯಸ್ ಆಗಿರಲ್ಲ ಸರ್. ಇಲ್ಲ ಸರ್, ಆ ಮನುಷ್ಯ ಕತೆ ವಿಷಯದಲ್ಲಿ ತುಂಬ ಸೀರಿಯಸ್ಸು, ಆಮೇಲೆ ಅನ್ಸುತ್ತಷ್ಟೇ ನಿಮಗೆ ಆತ ಕೇಳಿಸ್ಕೊತಾ ಇಲ್ಲ ಅಂತ. ನಾನು ಫಸ್ಟು ಕತೆ ಹೇಳಕ್ಕೆ ಹೋದಾಗ ಸುವರ್ಣ ಜೊತೆಲಿ ಭಯ ನನಗೆ, ಅಂಬರೀಷ್ ಕತೆ ಹೇಳಬೇಕು. ಸ್ವಲ್ಪ ಉಪೇಂದ್ರ ಹೇಳಿದ್ದ, ಏನು ಕತೆ ಹೇಳ್ತೀಯ ನೀನು, ಅವ್ರು ನಿನ್ನ ಮುಖನೇ ನೋಡಲ್ಲ ಹೋಗೋ ಅಂದರು. ನಾವು ಹೋದೆ ಸರ್, ಅವ್ರು ಹಿಂಗೆ ಕೂತ್ಕೊಂಡ್ರು ಅಷ್ಟೇ ಸರ್ ಕತೆ ಹಾಂ ಅಂದರು. ಹೇಳ ಅಂತ ನಾನು ಕೇಳಬೇಕು. ಹಾಂ ಅಂದೆ ಸರ್, ನನ್ನ ಭಯ ಬಿದ್ದು ತಲೆ ತಗ್ಸಿ 5 ನಿಮಿಷದಲ್ಲಿ ಕತೆ ಹೇಳಿದೆ ಸರ್. ಆಮೇಲೆ ಹಿಂಗೆ ಮಧ್ಯೆ ನೋಡಿದೆ ಸರ್, ಅವ್ರು ನೋಡ್ತಾಯಿದ್ರು, ಅಂಬರೀಷ್ ನೋಡ್ತಾಯಿದ್ರು. ಆವಾಗ ಅನ್ನಿಸ್ತು, ಓ ನೋಡ್ತಾವ್ರೆ ಅಂತ ರಿಪೀಟ್ ಮಾಡಿದೆ. ಅವ್ರ ಪೋರ್ಷನ್ ಮಾತ್ರ ಕೇಳಿಬಿಟ್ಟು ಎದ್ದು ನಿಂತ್ಕೊಂಡ್ರು. ಯಾವಾಗ ಶೂಟಿಂಗ್ ಇಟ್ಕೋಬೇಕು ಅಂತಿದ್ದೀರಾ ಅಂದರು, ಹೊಟ್ಟೋದ್ರು. ಕತೆ ಚೆನ್ನಾಗಿದೆ ಇಲ್ಲ ಒಂದು ಹೇಳಲಿಲ್ಲ ಸರ್, ಹಂಗೆ ಎದ್ದು ಹೊಟ್ಟೋದ್ರು. ನಾನು ಸುವರ್ಣ ಸರ್, ಏನು ಸರ್ ಕತೆ ಹೇಳಿದ್ವಿ ಏನೂ ಹೇಳಿಲ್ಲ, ಯಾವಾಗ ಶೂಟಿಂಗ್ ಇಟ್ಕೊಳ್ಳೋದು ಅಂತ ಕೇಳಿದ್ರು ತಾನೆ, ಅದ್ರ ಹತ್ರ ಓಕೆ ತಾನೆ ಅಂತ ಹೀಗಿದ್ರು ಸರ್. ಆದರೆ ಶೂಟಿಂಗಿಗೆ ಮುಂಚೆ ಡೈರೆಕ್ಟ್ರನ್ನ ಕಳ್ಸಪ್ಪ, ಡೈಲಾಗ್ ರೀಡಿಂಗ್ ಬೇಕು ಅಂದರು. ಡೈಲಾಗ್ ರೀಡಿಂಗ್ ಕೊಟ್ಟರೆ ಸರ್ ಹೋಗಿ, ಫಸ್ಟ್ ಆಫ್ ಆಲ್ ಅವ್ರು ಕಮ್ಮಿ ಇದ್ದಾರೆ, ಸುದೀಪ್ ಇರೋದು, ಅವರು ಇಲ್ಲ ಜಾಸ್ತಿ, ಒಂದು 6-7 ಸೀನ್ ಇದ್ದಾರೆ. ಅವ್ರು ಸುದೀಪ್ ಸೀನೂ ಕೇಳಿದ್ರು ಸರ್, ಕೂತ್ಕೊಂಡು ಮೇಲೆ ಮಾಡಿ ಮೇಲೆ ಲಾನ್ ಇತ್ತು ಗೊತ್ತಾ, ಅಲ್ಲಿ ಕೂತ್ಕೊಂಡು ಕೇಳಿ ಅಲ್ಲಿಗೆ ಕಾಫಿ ತರಿಸಿ ಎಲ್ಲ ಮಾಡಿ, ಆಮೇಲೆ ಒಂದೊಂದು ಪಾಯಿಂಟ್ ಹೇಳ್ತಾರೆ ಸರ್. ಕ್ಲೈಮ್ಯಾಕ್ಸಲ್ಲಿ ಅವರೇ, ಸೆಕೆಂಡ್ ಹಾಫ್ ಅವರೇ ಬಿಡಿ, ಸೆಕೆಂಡ್ ಹಾಫ್ ಅಂಬರೀಷ್ ಅಂಬರೀಷ್ ಅಂಬರೀಷ್, ಕ್ಲೈಮ್ಯಾಕ್ಸಲ್ಲಿ ಆ ಡೈಲಾಗ್ ನಾನು ಹಿಂಗೆ ಹೇಳಿದ್ರೆ ಚೆನ್ನಾಗಿರುತ್ತೆ, ಹಂಗೆ ಹೇಳಿದ್ರೆ ಚೆನ್ನಾಗಿರುತ್ತೆ ಅಂತ ಹೇಳಿದ್ರು ಸರ್. ಆವಾಗ ಅನ್ನಿಸ್ತು, ಈತ ಏನಂದರೆ ಏನು ಬೇರೆಯವರು 10 ನಿಮಿಷ ತಗೋತಾರೋ ಅರ್ಥ ಮಾಡ್ಕೊಳ್ಳೋಕೆ, ಈ ಥರ 1 ನಿಮಿಷದಲ್ಲಿ ಅರ್ಥ ಮಾಡ್ಕೊಂಡ್ಬಿಡ್ತಾರೆ. ಅದು ಅನ್ನಿಸ್ತು. ಆಮೇಲೆ ಕೆಳಗೆ ಬಂದು ಕೇಕ್ ಎಲ್ಲ ತರಿಸಿ ಫುಲ್ಲು ಸೆಲೆಬ್ರೇಟ್. ಆ ವರ್ಷದ ಫಸ್ಟ್ ಕ್ಲಿಕ್ಕು ಅವ್ರದ್ದು ಫೋಟೋ ತೆಗೆದಿದ್ದು. ಸೊ ಆ ಖುಷಿ ಎಲ್ಲ ಅದರಿಂದ ಅವ್ರಿಗೆ ಕತೆ ತುಂಬ. ಅವ್ರು ಹೇಳೋರು ನನಗೆ, ಈ ಕತೆ ಯಾಕೆ ಮಾಡ್ತಿದ್ದೀನಿ ಗೊತ್ತಾ ಮುರಳಿ ಅಂದರು. ಹೇಳಿ ಸರ್ ಅಂದೆ. ಎಲ್ಲರೂ ಅದೇ ಇನ್ಸ್ಪೆಕ್ಟರ್ ಕಾಸ್ಟ್ಯೂಮ್ ಎತ್ಕೊಂಡ್ಬರ್ತಾರೆ, ಹೆಸರು ಮಾತ್ರ ಚೇಂಜ್ ಆಗುತ್ತೆ ಅಷ್ಟೇ, ಡ್ರೆಸ್ ಒಂದೇ ಇರುತ್ತೆ ನಂದು. ಈ ಪಿಕ್ಚರಲ್ಲಿ ನೀನು ನಮ್ಮ ಗುರುಗಳು ಸ್ಟೈಲ್ ಇದೆ, ಪುಟ್ಟಣ್ಣ ಕಣಗಾಲ್ ಮಾಡುವಂಥ ಸಿನಿಮಾ ಇದು.
ಲುಂಗಿ.
ಅದು ನಿಜಾನೇ. ಬದುಕಿದ್ದಿದ್ರೆ ನಾನು ಅವರಿಗೆ ಕೊಟ್ಬಿಡ್ತಿದ್ದೆ ಆ ಕತೆ ತಗೊಂಡೋಗ್ಬಿಟ್ಟು. ಅವ್ರು ಬಿಟ್ಟರೆ ಕೆ ವಿಶ್ವನಾಥ್ ಅವ್ರಿಗೆ ಕೊಡಬೇಕು ಅನ್ನೋದಿತ್ತು ಸರ್ ನನಗೆ. ಯಾವಾಗ ಈ ಪಿಕ್ಚರ್ ನಿಂತೋಯ್ತೋ ಕೆ ವಿಶ್ವನಾಥ್ ಕೊಟ್ಬಿಡೋಣ ಈ ಪಿಕ್ಚರ್ನ ಅಂತಲೂ ಅಂದ್ಕೊಂಡೆ ನಾನು. ಒಬ್ಬರು ಆಂಧ್ರದಲ್ಲಿ ಟ್ರೈಯೂ ಮಾಡಿದೆ ನಾನು. ಯಾಕೆಂದರೆ ಅದನ್ನು ಹ್ಯಾಂಡಲ್ ಮಾಡುವಂಥ ಕೆಪಾಸಿಟಿ ಇರೋ ಇಬ್ಬರು, ಪುಟ್ಟಣ್ಣ ಕಣಗಾಲ್, ಕೆ ವಿಶ್ವನಾಥ್. ಸೊ ಅದಾಗಿತ್ತು. ಆ ಥರ ಪ್ರೇಮ ಒಪ್ಕೊಂಡ್ಳು. 15 ದಿನ ಶೂಟಿಂಗ್ ಆಯಿತು, ಆಮೇಲೆ ದುಡ್ಡಿಲ್ಲದೆ ನಿಂತೋಯ್ತು ಪಿಕ್ಚರ್. ಸೊ ಹಾಗೆ
ಸುದೀಪ್ ಎಷ್ಟು ಮಾಡಿದ್ರು?
ಸುದೀಪ್ ಪೂರ್ತಿ ಸರ್ ನನ್ನ ಜೊತೆ ನಾನು ನನ್ನ ಕರ್ಕೊಂಡು ಹೋಗ್ತಿದ್ದೆ ಸುದೀಪು ಲೊಕೇಶನ್ಗೆ. ಸರ್ ನಮ್ಮ ಮನೆಗೆ ಬಂದ್ಬಿಟ್ಟು 7:30 8 ಗಂಟೆಗೆ ಅವ್ರ ಗಾಡಿಯಲ್ಲಿ ಕೂತ್ಕೊಂಡು ಕರ್ಕೊಂಡು ಹೋಗೋರು ನನಗೆ. ಸರ್ ಶೂಟಿಂಗಿಗೆ ಮೊದಲು ದಿವಸ ಕರ್ಕೊಂಡೋಗಿ MG ರೋಡಲ್ಲಿ 2 ಪ್ಯಾಂಟು 2 ಶರ್ಟು ಕೊಡಿಸಿದ್ರು ಸರ್ ಅವರು. ಡೈರೆಕ್ಟ್ ಹಿಂಗಿರಬೇಕು ಅಂತ. ಅರ್ಥ ಮಾಡ್ಕೊಳ್ಳಿ ನಾನು ಹೆಂಗಿದ್ದಿದ್ದೆ ಅಂತ. ಅವರು ಕರ್ಕೊಂಡೋಗಿ ನನಗೆ ಸುದೀಪ್ ಬ್ರಿಗೇಡ್ ರೋಡಲ್ಲಿ ಜೀನ್ಸ್ ಪ್ಯಾಂಟು 4, ಅದಕ್ಕೆ ಮ್ಯಾಚ್ ಆಗೋ ಥರ 4 ಶರ್ಟು, ಒಂದು ಹ್ಯಾಟು, ಅದು ಆ ಪಿಕ್ಚರಲ್ಲಿ ಆ ಕ್ಯಾರೆಕ್ಟರ್ ಹಾಕಿದ್ದೆ, ಅದೆಲ್ಲ ಕೊಟ್ಟರು. ಸರ್ ಹಿಂಗಿರ್ಬೇಕು ಸರ್ ನೀವು ಡೈರೆಕ್ಟ್ರು ಅಂತ ಅಂದ್ಬಿಟ್ಟು. ಅಂಥ ಒಂದು ಅದು ಮಜಾನೇ ಬೇರೆ ಬಿಡಿ. ಅಷ್ಟು ಪ್ರೀತಿ ಅವ್ರಿಗೂ ನನ್ನ ಮೇಲೆ, ನನಗೂ ಅವ್ರ ಮೇಲೆ. ಸರ್ ಅದೇನಾಯ್ತು ಆ ಪಿಕ್ಚರ್ ಆಮೇಲೆ ನಿಂತೋಯ್ತು. ನಿಂತೋದ್ಮೇಲೆ ಸುವರ್ಣ ಅವರು ಚಂದನ್ ಸುರೇಶ್ ಹತ್ರ ಹೋದರು, ವಿಷಯ ಹೇಳಿದ್ರು. ಅವ್ರು ಹೇಳಿದ್ರು ಸುದೀಪ್ ಕೋ ನಿಕಾಲೋ, ರಮೇಶ್ ಕೋದಾಲೋ, ಮೇ ಪೂರ ಕರುಂಗ ಅಂತ. ಮುರಳಿ ಅವರೇ ಕರೀತಿದ್ದಾರೆ ಬನ್ನಿ ಒಂದು ನಿಮಿಷ ಅಂತ ಚಂದನ್ ಸುರೇಶ್ ಹತ್ರ ಕರ್ಕೊಂಡು ಹೋದ್ರು ನಾನು. ಅವ್ರು ಹೇಳಿದ್ರು ನನಗೆ, ನಿಮ್ಮ ಕತೆ ಎಲ್ಲ ಹೇಳಿದ್ರು, ವೆರಿ ಗುಡ್, ಅಂಬರೀಷ್ ತುಂಬ ಚೆನ್ನಾಗಿ ಅಂಬರೀಷ್ ರಜನಿಗೆ ಹೇಳಿದ್ರಂತೆ ಆ ಕತೆ ಬಗ್ಗೆ ತುಂಬ ಮಾತಾಡ್ತಾ ಇದ್ದಾರೆ. ಏ ಕಾಮ್ ಕರೋ ಸರೋವರ್ ಕಲ್ಲಡ್ಕ ಏನೋ ಉಸ್ಕೊ ನಿಕಾಲೋ ಅಂದರು. ಅವ್ರು ರಮೇಶ್ ಕೋದಲ್ಲ ಪೂರ್ವ ಪಿಕ್ಚರ್ RESHOOT ಕರಿಂಗೆ. ನಾನು ಸರೋವರ್ ಸುದೀಪ್ಗೆ ಮಾತು ಕೊಟ್ಟಿದ್ದೀನಿ, ಅವ್ರ ಅಪ್ಪಂಗೆ ಮಾತು ಕೊಟ್ಟಿದ್ದೀನಿ, ಅವ್ರ ಅಮ್ಮಂಗೆ ಮಾತು ಕೊಟ್ಟಿದ್ದೀನಿ.
ಏನಕ್ಕೆ ಅವ್ರು ಬೇಡ ಅಂದಿದ್ದು?
ಯಾರು 2 ಪಿಕ್ಚರ್ ನಿಂತೋಗ್ಬಿಟ್ಟಿದೆ ಅಂತ.
ಸುದೀಪನ್ ಬೇಡ ಅಂದಿದ್ದು?
ಬ್ರಹ್ಮ ನಿಂತೋಗ್ಬಿಟ್ಟಿದೆ, ತಾಯವ ನಿಂತೋಗಿದೆ, ಇದು ನಿಂತೋಗಿದೆ. ನಮ್ಮ ಬಿಸ್ನೆಸ್ ಈಸಿ. ರಮೇಶು ಮತ್ತು ಅಂಬರೀಷು ಪ್ರೇಮ ಹಾಕ್ಬಿಟ್ರೆ, ರಮೇಶು ಅಂಬರೀಷು ಪ್ರೇಮ ಹಾಕಿದ್ರೆ ರಂಗನಹಳ್ಳಿ ರಂಗೇಗೌಡ ಕಾಂಬಿನೇಷನ್ ಆಗುತ್ತೆ. ಬಿಸ್ನೆಸ್ ಅವ್ರ ವ್ಯಾಪಾರ ತಾನೇ ನೋಡ್ತಾರೆ, ಅವ್ರು ಇನ್ನೇನು ನೋಡ್ತಾರೆ ಸರ್. ಇವಾಗ ಇವತ್ತು ಸುದೀಪ್ ಡೇಟ್ ಸಿಕ್ಕರೆ ಸುರೇಶ್ ಹೋಗಲ್ವಾ? ಇವಾಗ ಸುದೀಪ್ ಏನಾದ್ರು ಡೇಟ್ ಕೊಟ್ಟರೆ ಸುರೇಶ್ ಓಡೋಯ್ತಾರೆ ಉಸ್ಕೋದಾಲು ಅಂದ್ಬಿಟ್ಟು. ಆವತ್ತು ಏನು ಅಂದರೆ ಅವರು ಗಂಟು ಕಗ್ಗಂಟು ಹೆಂಗೆ ಹೊರಗಡೆ ಬರೋದು ಅಂತಂದರೆ ಇದು ದಾರಿ ಅಂತ. ನೀನು ಏನು ಬೇಡ, ಅಂಬರೀಷ್ ಚೆನ್ನಾಗಿದೆ, ಪ್ರೇಮ ಮಾತ್ರ ಎಕ್ಸ್ಟ್ರಾರ್ಡಿನರಿ ಆಗಿದೆ. ಇದು ಎರಡು ಪಿಕ್ಚರ್ ಹಿಟ್ಟಾಯಿತು, ಮಂದಾರವು ಹಿಟ್ಟಾಯಿತು, ಓಮ್ ಹಿಟ್ಟಾಯಿತು, ಪ್ರೇಮಗೆ ಒಂದು ಇದಿದೆ, ಕ್ರೇಜ್ ಇದೆ, ಅಂಬರೀಷ್ ಪ್ರೇಮ ಕಾಂಬಿನೇಷನ್ ಚೆನ್ನಾಗಿರ್ತದೆ. ರಮೇಶ್ ಹಾಕ್ಬಿಟ್ರೆ ರಂಗೇನಹಳ್ಳಿ ರಂಗೇಗೌಡ ಪೇರು, ಬಿಸ್ನೆಸ್ ನಮಗೆ ಕಣ್ಮುಂದೆ ಕಾಣಿಸ್ತದೆ, ನೀನು ಒಪ್ಕೋ ಅಂತ. ನಾನು ಹೆಂಗೆ ಸರ್ ಒಪ್ಕೊಳ್ಳಿ, ನಾನು ಸುದೀಪ್ ಅವ್ರಿಗೆ ಮಾತು ಕೊಟ್ಟಿದ್ದೀನಿ, ಅವ್ರ ತಂದೆ ತಾಯಿ ಆವತ್ತು ನಾನು ಒಪ್ಕೊಂಡು ಮಾಡಿದರೆ ಇವತ್ತು ಸುದೀಪ್ ಮುಖ ನೋಡೋಕ್ಕಾಗ್ತಿತ್ತ ನಾನು ಅಲ್ವಾ? ಸೊ ಎಥಿಕ್ಸ್ ಇರುತ್ತಲ್ವ ನಮ್ಮದು ಒಂದು ಎಥಿಕ್ಸ್. ಆಮೇಲೆ ಆಮೇಲೆ ನಾವಿಬ್ಬರು ಬ್ರದರ್ಸ್ ಥರ ಸರ್. ಸರ್ ಬೆಳಿಗ್ಗೆ 8 ಗಂಟೆಗೆ ಅವ್ರು ನಮ್ಮ ಮನೇಲಿರೋ, ನಾನು ಅವ್ರ ಮನೇಲಿ ರಾತ್ರಿ 10 ಗಂಟೆವರೆಗೂ ಇರ್ತಿದ್ದೆ, ಮನೆಗೆ ಹೋಗ್ತಿದ್ವಿ ಸರ್. ಸ್ಟ್ರಗಲಿಂಗ್ ಪೀರಿಯಡು. ಆಮೇಲೆ ಬಿಡಿ ಅದು ಆಗಲಿಲ್ಲ ಪಿಕ್ಚರ್ ಮಾಡೋಕ್ಕೆ. ಆಮೇಲೆ ಅವ್ರಿಗೆ ಪಿಕ್ಚರ್ ಮಾಡಬೇಕು ಅಂತ ಟ್ರಿನ್ ಟ್ರಿನ್ ಅಂತ ಒಂದು ಸಬ್ಜೆಕ್ಟ್ ಮಾಡಿದೆ. ಅದು ಮಾಡಿಬಿಟ್ಟು ಲೊಕೇಶನ್ನೆಲ್ಲ ನೋಡ್ಕೊಂಡ್ಬಂದು, ಲೊಕೇಶನ್ನೆಲ್ಲ ನೋಡಿಕೊಂಡು ಎಲ್ಲ ಮಾಡ್ಕೊಂಡು ಬಂದಮೇಲೆ ಇವ್ರಿಗೆ ಇದು ಸ್ಪರ್ಶ ದೇಸಾಯಿಯವರು ಬಂದು 16 13 ಎಷ್ಟೋ ಲಕ್ಷ KCN Chandru ಕೊಡಬೇಕಾಗಿತ್ತಂತೆ. ಇವ್ರಿಗೊಂದು 6 7 ಏನೋ ಕೊಡ್ಬೇಕಂತ. ಇವ್ರು ಅವ್ರ ತಂದೆಗೇನೋ ಆಪ್ರೇಷನ್ ಟೈಮಲ್ಲಿ ಹೆಲ್ಪ್ ಮಾಡಿದ್ರಂತೆ ಸಂಜೀವ್ ಅವರು. ಸೊ ಅವೆರಡು ಸೇರಿಸಿದ್ರೆ ಒಂದು 18-19 ಲಕ್ಷ ಆಗುತ್ತೆ. ಇನ್ನೊಂದು 2 ಲಕ್ಷ ಕೊಟ್ಟರೆ 20 ಆಗುತ್ತೆ. ದೇಸಾಯಿ ರೆಮ್ಯುನರೇಷನ್ ಆಗೋಗುತ್ತೆ. ಒಂದು 40 ಲಕ್ಷದಲ್ಲಿ ಪಿಕ್ಚರ್ ಮಾಡ್ಕೊಳ್ಬೋದು ದೇಸಾಯಿ ಅನ್ನೋದು. ಅವರು ಪ್ರತ್ಯರ್ಥ ಅಂತ ತಗೊಂಡ್ಬಂದಿದ್ದಾರೆ ಆವಾಗ ಆ ಟೈಮಲ್ಲಿ. ಸರಿ, ನನಗೆ ಹಿಂಗೆ ಅಂದರು ಅವರು. ನಾನು ಹಿಂಗಾಗೋಯ್ತು. ಅದಕ್ಕೆ ಕರೆಕ್ಟಾಗಿ ಏನಾಗಿತ್ತು ಅಂದರೆ, ಈ ಕಂಠೀರವಲ್ಲಿ ಒಂದು ಸಲ ಅಣ್ಣವರು ಸಿಕ್ಕಿದ್ರು, ಚೆನ್ನ ಅಣ್ಣವರೆಲ್ಲ ಸಿಕ್ಕಿದ್ರು ಅಲ್ಲಿ ಯಾವುದೋ ಒಂದು ಮುಹೂರ್ತಕ್ಕೆ ಹೋದಾಗ. ಆಗ ಚೆನ್ನ ಕಮಿಟ್ ಮಾಡಿಬಿಟ್ರು ನನ್ನ ಅಣ್ಣವ್ರ ಹತ್ರ, ಕತೆ ಹೇಳಕ್ಕೆ ಬರ್ತಾ ಇದ್ದಾರೆ ಗುರುವಾರ ಅಂತ. ನಾನು ಹೇಳಿಲ್ಲ, ಅವರು ಕಮಿಟ್ ಮಾಡಿಬಿಟ್ರು.